ಅಲ್ಲೇ ಬಂದೆ.
ಮರ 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 ಹೋಗ್ಬಿಡುತ್ತೆ, ಮರ ಹೋಗ್ಬಿಡುತ್ತೆ, ಮರ ಮರ.
ಕಿರಣ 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 ಹೋಗ್ಬೇಡ.
ಹೋಗ್ಬೇಡ ಹೋಗ್ಬೇಡ ಹೋಗ್ಬೇಡ, ತಳ್ಳ ತಳ್ಳ. ಭೀಮಾ ತಾಕತ್ತು ಸಾಲದು, ತಳ್ಳ.
ನೋಡಿ, ಅದು ಸೊಂಡ್ಲಲ್ಲಿ ಹಿಡ್ಕೊಂಡು ಹಿಂದಕ್ಕೆ ಹಗ್ಗನ ಎಳಿತಾ ಇದೆ ಕಾಡಾನೆ. ಆದರೂ ಕೂಡ ಬಿಡ್ತಾ ಇಲ್ಲ ಶ್ರೀಕಂಠ, ಎಳಿತಾ ಇದ್ದಾನೆ ಎಳಿತಾ ಇದ್ದಾನೆ. ಹಿಂದೆಯಿಂದ ಭೀಮ, ವಿಕ್ರಮ ಎಲ್ಲ ಆನೆಗಳು ಕೂಡ ಇದ್ದಾವೆ. ನೀವು ನೋಡ್ಬೋದು, ಹಗ್ಗಗಳನ್ನ ಕಟ್ಟಿದ್ದಾರೆ ಬಿಗಿಯಾಗಿ. ಆ ಆನೆಗೂ ಕೂಡ ಹಗ್ಗನ ಕಟ್ಟಿದ್ದಾರೆ, ಎರಡು ಕಾಲ್ಗೆ ಹಿಂದೆ ಹಗ್ಗನ ಕಟ್ಟಿ ಆ ಕ್ರಾಲ್ ಇದೆ ಒಳಗಡೆ, ಆ ಲಾರಿ ಒಳಗಡೆ ಇರೋಂಥ ಕ್ರಾಲ್ಗೆ ಈ ಒಂದು ಆನೆನ, ಕಾಡಾನೆಯನ್ನ ಹಾಕ್ತಾ ಇದ್ದಾರೆ. ಅರಣ್ಯ ಸಿಬ್ಬಂದಿಗಳ ಎಲ್ಲರ ಪ್ರತಿಫಲದಿಂದ ಈ ಒಂದು ಆನೆಯನ್ನ ಸೆರೆ ಹಿಡಿಯಲಾಗಿದೆ. ಈಗ ಅಲ್ಲಿ ಭೀಮ ಇದ್ದಾನೆ ನೋಡಿ, ಭೀಮ ಬಂದಿದ್ದಾನೆ ಫೈಟ್ ಮಾಡಕ್ಕೆ ಅಂತ. ಕಾಡಾನೆ ನೀವು ನೋಡ್ತಾ ಇರ್ಬಾರ್ದು, ಕಟ್ಟಿ ಎಳ್ಕೊಂಡು ಬರ್ತಾ ಇದ್ದಾರೆ. ಮಧ್ಯಾಹ್ನ ಶುರುವಾದಂಥ ಕಾರ್ಯಾಚರಣೆ ಈಗ ಸತತ 4:30 ಆಯಿತು. ಈಗ ಕಟ್ಟಿ ಕಾಡಾನೆಯನ್ನು ಕಟ್ಟಿ ಎಳ್ಕೊಂಡು ಹೋಗ್ಲಾಗ್ತಾ ಇದೆ. ಈಗ ದುಬಾರೆ ಸಾಕಣೆ ಶಿಬಿರಕ್ಕೆ ಇದನ್ನ ತಗೊಂಡು ಹೋಗ್ಲಾಗುತ್ತೆ. ಎಲ್ಲ ಸಾಕಾನೆಗಳು ಕೂಡ ಇದ್ದಾವೆ.
ಕಾಡಾನೆ ಕಾರ್ಯಾಚರಣೆ ಯಶಸ್ವಿಯಾಗಿ ಮುಗ್ದಿದೆ. ಅದು ತುಂಬಾ ಉಪಟಳವನ್ನ ನೀಡ್ತಾ ಇತ್ತು ಅಂತ ಈಗ ನೀವು ನೋಡಿ ಹೇಗೆ ಹೊಡೆದಾಟ ಆಗ್ತಾ ಇದೆ ಅಂತ. ಕಾಡಾನೆಗಳು ಮತ್ತೆ ಈ ಒಂದು ಸಾಕಾನೆ ಮತ್ತೆ ಕಾಡಾನೆಗೆ ಇವತ್ತು ಹಿಡಿದಿರೋಂಥ ಆನೆ 40ರಿಂದ 42 ವಯಸ್ಸು, ವೇದ ಅಂತ ಅದಕ್ಕೆ ಹೆಸರಿಟ್ಟಿದ್ದಾರೆ.
ಏನು ಕಾಣಲ್ಲ.
ಕಾಡಾನೆಯನ್ನ ಕಟ್ಟಿ ಎಳಿತಾ ಇರೋದು mattigod ಸಾಕಾನೆ ಶಿಬಿರದ ಶ್ರೀಕಂಠ ಆನೆ ಕಟ್ಟಿ ಎಳಿತಾ ಇದ್ದಾನೆ.
ಲೋಡ್ ಮಾಡೋ ಎಲ್ಲಿ ಅದು?
ಲೋಡ್ ಮಾಡಿ ಅಲ್ಲೇ ನಂಗಡ ಅದೇ ಸ್ಪಾಟ್.
JCB ಎಲ್ಲಿ ಅವಳು?
ಅಲ್ಲೇ ಉಂಟಲ್ಲ ಕ್ರೈನ್ ಅಲ್ಲೇ ಉಂಟು.
ಕ್ರೈನ್ ಅಲ್ಲಿಗೆ ಹಾಕಿ ಹೋಗಿ.
ಶ್ರೀಕಂಠನ ಕಟ್ಟಿ ಎಳಿಸಲಾಗ್ತಾ ಇದೆ. ಕಾಡಾನೆಯನ್ನ ಕಟ್ಟಿ ಎಳಿತಾ ಇರೋನು ಶ್ರೀಕಂಠ. ಇವತ್ತು ಈ ಕಾಡಾನೆಗೆ ಶೂಟ್ ಮಾಡಿದ್ದು ರಮೇಶ್ ಡಾಕ್ಟ್ರು. ಈ ಆನೆಯನ್ನ ದುಬಾರೆ ಸಾಕಣೆ ಶಿಬಿರಕ್ಕೆ ಹಾಕಲಾಗುತ್ತೆ ಅನ್ನೋ ಮಾಹಿತಿನೂ ಕೂಡ ವಿರಾಜಪೇಟೆ DFO Jagannath sir ನೀಡಿದ್ದಾರೆ.
ಅಷ್ಟೊಂದು ಹತ್ರಕ್ಕೆಲ್ಲ ಹೋಗ್ಬೇಡ, ಸ್ವಲ್ಪ ಜೂಮ್ ಮಾಡ್ಕೊಳ್ಳಿ ಸಾಕು.
ಅಲ್ಲೇ ಒಂದೇ.
ಕಿರಣ ಸೈಡ್ಲಿ ಬರ್ಬೇಕು, ತಳ್ಳದೋಳು ಸೈಡ್ಗೆ ಬಾ, ಸೈಡ್ಗೆ ಬಾ, ಸೈಡ್ ಬಾ, ಕೊಡು ಕೊಡು ಕೊಡು, ಮುಖ ಕೊಡು. ಬಾಣ ಇಬ್ಬರು ಮೆಂಬರ್ ಬಾಣ, ಮೆಂಬರ್ ಬಾ, ಉದ್ದಂಡು ಸೈಡಿ ಬಾ. ನೋಡು ಮರ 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 ನೋಡು, ಇಲ್ಲಿ ಇಲ್ಲಿ ಮರ ಹೋಗ್ಬಿಡುತ್ತೆ, ಮರ ಹೋಗ್ಬಿಡುತ್ತೆ, ಇಲ್ಲಿ ಮರ ಮರ.
ಇರು ಕಿರಣ, ಕಿರಣ ಇರು, ಕಿರಣ ಇರು, ಕಿರಣ ಹೋಗ್ಬೇಡ.
ಹೋಗ್ಬೇಡ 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 ಹೋಗ್ಬೇಡ, ತಳ್ಳ ತಳ್ಳ. ಭೀಮಾ ತಾಕತ್ತು ಸಾಲದು, ತಳ್ಳ.
ಭೀಮ ಹಿಡಿದು ಮುಂದ್ಗಡೆಯಿಂದ ತಳ್ತಾ ಇದ್ದಾನೆ ಆ ಕಾಡಾನೆಯನ್ನ. ನೀವು ನೋಡ್ಬೋದು, ಕಾಡಾನೆಯ ಹಿಂದೆ ಭೀಮ ಇದ್ದಾನೆ, ಆ ಕಡೆ ವಿಕ್ರಮ ಇದ್ದಾನೆ. ಕಾಡಾನೆಗಳು ತುಂಬಾ ಅಗ್ರೆಸಿವ್ ಆಗಿರುತ್ತವೆ. ಆದರೆ ಸಾಕಾನೆಗಳು ತರಬೇತಿನ ನೀಡಿರೋದ್ರಿಂದ ಅವುಗಳ ಸಹಾಯದಿಂದನೇ ಈ ಕಾಡಾನೆನ ಕಟ್ಟಿ ಎಳಿಬೇಕು. ನೋಡಿ, ಅದು ಸೊಂಡ್ಲಲ್ಲಿ ಹಿಡ್ಕೊಂಡು ಹಿಂದಕ್ಕೆ ಹಗ್ಗನ ಎಳಿತಾ ಇದೆ ಕಾಡಾನೆ. ಆದರೂ ಕೂಡ ಬಿಡ್ತಾ ಇಲ್ಲ ಶ್ರೀಕಂಠ, ಎಳಿತಾ ಇದ್ದಾನೆ, ಎಳಿತಾ ಇದ್ದಾನೆ. ಹಿಂದೆಯಿಂದ ಭೀಮ, ವಿಕ್ರಮ ಎಲ್ಲ ಆನೆಗಳು ಕೂಡ ಇದ್ದಾವೆ.
ಕಾಡಾನೆಯ ಹಿಂದೆ ನೀವು ನೋಡ್ಬೋದು, ಭೀಮ ಇದ್ದಾನೆ, ವಿಕ್ರಮ ಇದ್ದಾನೆ, ಪ್ರಶಾಂತ ಇದ್ದಾನೆ, ಎಷ್ಟೋ ಆನೆಗಳು ಕೂಡ ಹೋಗ್ತಾ ಇದ್ದಾವೆ. ಅವನು ತುಂಬ ಹಿಂದೆ ತಿರುಗ್ತಾನೆ. ಭೀಮ ಈ ಕಡೆ ಬರ್ತಾ ಇದ್ದಾನೆ. ಅಂತೂ ಇಂತೂ ಕಾಡು ಒಳಗಡೆಯಿಂದ, ದೇವರಪುರ ಕಾಡು ಒಳಗಡೆಯಿಂದ ಈ ಒಂದು ಕಾಡಾನೆಯನ್ನ ಕಟ್ಟಿ ರೋಡ್ಗೆ ಎಳ್ಕೊಂಡು ಬಂದಿದ್ದಾರೆ.
ಯಾಕೆ ಬೇಕು ಸುಮ್ಮನೆ ಅದು ಪಾಡಿಗೆ ಹೋಗ್ಕೊಂಡಿದ್ರೆ ಉಳ್ಕೋತಿತ್ತು, ಬೇಜಾರಾಗುತ್ತೆ. ಯಾಕೆ ಬೇಕು ಸುಮ್ಮನೆ ಅದು ಪಾಡಿಗೆ ಹೋಗ್ಕೊಂಡಿದ್ರೆ ಉಳ್ಕೋತಿತ್ತು, ಬೇಜಾರಾಗುತ್ತೆ.
ಈಗ ಸುಮ್ಮನೆ ನಿಂತಿದ್ದಾನೆ, ಇಂಜೆಕ್ಷನ್ ಪವರ್ ಹಾಗೆ ಇದೆ. ನೀವು ನೋಡ್ಬೋದು, ವೇದ ಅಂತ ಈ ಆನೆ ಹೆಸರು ಜಗನ್ನಾಥ್ ಸರ್ ಅವಾಗಲೇ ಹೇಳಿದ್ರು. ಇದು ಮಧ್ಯಾಹ್ನ ಶುರುವಾದಂಥ ಕಾರ್ಯಾಚರಣೆ ಇವಾಗ 4:45 ಆಯಿತು. ಇವಾಗ ಈಗ ಇಲ್ಲಿ ತನಕ, ರೋಡ್ ತನಕ ಅಲ್ಲಿಂದ ಎಳ್ಕೊಂಡು ಎಲ್ಲ ನಮ್ಮ ಸಾಕಾನೆಗಳು ಎಳ್ಕೊಂಡು ಬಂದಿದ್ದಾವೆ. ಈಗ ಈ ಒಂದು ಸಾಕಾನೆಯನ್ನ ದುಬಾರೆ ಸಾಕಣೆ ಶಿಬಿರದ ಕ್ರಾಲ್ಗೆ ಹಾಕಲಾಗುತ್ತೆ. ವೇದ ಎನ್ನುವ ಈ ಒಂದು ಕಾಡಾನೆಯನ್ನ ಒಂದು 7-8 ತಿಂಗಳಿಂದನೂ ಕೂಡ ಉಪಟಳವನ್ನ ನೀಡ್ತಾ ಇತ್ತು. ಮೊನ್ನೆ ಮೊನ್ನೆ ತಾನೇ ಜಾನಕಿ ಎನ್ನುವ ವೃದ್ಧೆಯನ್ನ ಆ ಕಾಫಿ ತೋಟದಲ್ಲಿ ಅವರು ಕಾಫಿ ಕುಯ್ಯುವಂಥ ಸಂದರ್ಭ ಹಿಂದೆಯಿಂದ ಬಂದು ಅದರ ತಲೆಗೆ ತುಂಡು ಅವರು ಡೆತ್ ಆದರು. ಹಾಗಾಗಿ ಈ ಒಂದು ಆನೆನ ಹಿಡಿಲೇಬೇಕು ಅಂತ ಇವತ್ತು ಕಾರ್ಯಾಚರಣೆನ ಮಾಡಿ ಯಶಸ್ವಿಯಾಗಿ ಕಾರ್ಯಾಚರಣೆನ ಮಾಡಿದ್ದಾರೆ.
ಸೈಡ್ ಬನ್ನಿ ಸರ್, ನೀವು ಅಡ್ಡ ಹಿಂದ್ಗಡೆ ಬನ್ನಿ.
ಬರ್ರಿ ಚಂದ ಮಿಂಜ ಬರ್ರಿ.
ಶಾರ್ಪ್ ಶೂಟರು ರಮೇಶ್ ಡಾಕ್ಟ್ರು ಕೂಡ ಇದ್ದಾರೆ. ಅವರೇ ಇವತ್ತು ಡಾಟ್ ಮಾಡಿದ್ದು.
ದಂತ ಮಾತ್ರ ಭಾರಿ ಬಲಿಷ್ಠ ಆಗುಂಟಲ್ಲ.
ಆನೆ ಇವಾಗ ಬೆಲ್ಟ್ನ ಕಟ್ತಾರೆ. ಬೆಲ್ಟ್ನ ಕಟ್ಟಿ ಆಮೇಲಿಂದ ಕ್ರಾಲ್ಗೆ ಹಾಕ್ತಾರೆ. ಅದು ಕಾಲ ಹತ್ರದಿಂದ ಹಿಂಗೆ ತಗೊಳ್ಳಿ ಕೊಂಚ. ಈ ಕಡೆ ಪ್ರಶಾಂತ ಇದ್ರೆ ಆ ಕಡೆ ಕಂಜನ್ ಇದ್ದಾನೆ, ಮಧ್ಯ ಕಾಡಾನೆ ಇದೆ. ಅದಕ್ಕೆ ಈಗ ಬೆಲ್ಟ್ನ ಕಟ್ತಾ ಇದ್ದಾರೆ. ಬೆಲ್ಟ್ ಪ್ರಶಾಂತ ಮತ್ತೆ ಕಂಜನು ಆ ಕಡೆ ಈ ಕಡೆ ನೀವು ನೋಡ್ಬೋದು, ಮಧ್ಯ ಕಾಡಾನೆ ಇದೆ. ಈ ಕಡೆ ಪ್ರಶಾಂತ, ಆ ಕಡೆ ಕಂಜನ್ ಇದ್ರೆ ಈ ಕಡೆ ಪ್ರಶಾಂತ ಇದ್ದಾನೆ, ಮಧ್ಯದಲ್ಲಿ ಕಾಡಾನೆ ಇದೆ. ನೀವು ನೋಡ್ತಾ ಇದ್ದೀರಾ. ಈಗ ಇಲ್ಲಿಂದ ರೋಡಿಂದ ಕಾಡಿಂದ ರೋಡ್ ತನಕ ಎಳ್ಕೊಂಡು ಬಂದಿದ್ದಾರೆ. ಈಗ ಬೆಲ್ಟ್ನ ಕಟ್ತಾ ಇದ್ದಾರೆ. ಬೆಲ್ಟ್ನ ಕಟ್ಟಿ ಈ ಟ್ರೈನ್ ಬೆಲ್ಟ್ನ ಕಟ್ಟಿ ಟ್ರೈನ್ ಮೂಲಕ ಇದಕ್ಕೆ ಲಾರಿಗೆ ಶಿಫ್ಟ್ ಮಾಡ್ತಾರೆ.
ಯಾಕೆ ಬೇಕು ಸುಮ್ಮನೆ ಅದು ಪಾಡಿಗೆ ನಾವು ಹೋಗ್ಕೊಂಡಿದ್ರೆ ಉಳ್ಕೊತಿತ್ತು.
ಹಗ್ಗ ಸಾಕಾಗೋದಿಲ್ಲ ಅಂತ ಹಗ್ಗಕ್ಕೆ ಚೈನ್ನ ಕಟ್ಟಿ ಅದನ್ನ ಎಳೀತಾ ಇದ್ದಾರೆ, ಇನ್ನೂ ಗಟ್ಟಿ ಬರಬೇಕು, ಇನ್ನೂ ಬಿಗಿ ಬರಬೇಕು ಅಂತ. ಅದ್ರ ಈಗ ಆ ಕಡೆ ಈ ಕಡೆ ಇದ್ದಂಥ ಆನೆಗಳು, ಎರಡು ಸಾಕಾನೆಗಳು ಆ ಕಡೆ ಸ್ವಲ್ಪ ಹಿಂದಕ್ಕೆ ಸರಿದು ಈಗ ಈ ಒಂದು ಕಾಡಾನೆಯನ್ನ ಕ್ರೇನಲ್ಲಿ ತೆಗೆದು ಲಾರಿಗೆ ತುಂಬಿಸ್ತಾರೆ. ಆ ಕಡೆ ಇದ್ದಿದ್ದು ಯಾವ ಆನೆ? ಈಗ ಲಾರಿ ಹತ್ರಕ್ಕೆ ಬಂದಿದೆ. ಲಾರಿಗೆ ನೀವು ನೋಡ್ಬೋದು ಹಗ್ಗಗಳನ್ನ ಕಟ್ಟಿದ್ದಾರೆ ಬಿಗಿಯಾಗಿ. ಆ ಆನೆಗೂ ಕೂಡ ಹಗ್ಗನ ಕಟ್ಟಿದ್ದಾರೆ, ಎರಡು ಕಾಲ್ಗೆ ಹಿಂದೆ ಹಗ್ಗನ ಕಟ್ಟಿ ಆ ಕ್ರಾಲ್ ಇದೆ ಒಳಗಡೆ, ಆ ಲಾರಿ ಒಳಗಡೆ ಇರೋಂಥ ಕ್ರಾಲ್ಗೆ ಈ ಒಂದು ಆನೆನ, ಕಾಡಾನೆಯನ್ನ ಹಾಕ್ತಾ ಇದ್ದಾರೆ. ಅಂತೂ ಇಂತೂ ಎಲ್ಲ ಅಧಿಕಾರಿಗಳ ಮತ್ತೆ ಅರಣ್ಯ ಸಿಬ್ಬಂದಿಗಳ ಎಲ್ಲರ ಪ್ರತಿಫಲದಿಂದ ಈ ಒಂದು ಆನೆನ ಸೆರೆ ಹಿಡಿಯಲಾಗಿದೆ. ಈಗ ಅಲ್ಲಿ ಭೀಮ ಇದ್ದಾನೆ ನೋಡಿ, ಭೀಮ ಬಂದಿದ್ದಾನೆ ಫೈಟ್ ಮಾಡಕ್ಕೆ ಅಂತ. ವೇದ ಎನ್ನುವ ಕಾಡಾನೆಯನ್ನ ಲಾರಿ ಒಳಗಡೆ ಕ್ರಾಲ್ ಒಳಗಡೆ ಹಾಕಾದ್ಮೇಲೆ ಭೀಮ ನೋಡಿ ಅಲ್ಲಿ ಬಂದಿದ್ದಾನೆ, ಅದ್ರ ಪಕ್ಕ ಹಿಂದೆ ಹೋದ. ಮಧ್ಯಾಹ್ನ ಶುರುವಾದಂಥ ಕಾರ್ಯಾಚರಣೆ ಯಶಸ್ವಿಯಾಗಿ ಮುಗ್ದಿದೆ. ನಮ್ಮ ಹೊಸಪೇಟೆ DFO ಜಗನ್ನಾಥ್ ಸರ್ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅವರ ನೇತೃತ್ವದಲ್ಲೇ ಇವತ್ತು ಕಾರ್ಯಾಚರಣೆ ಯಶಸ್ವಿಯಾಗಿ ಮುಗ್ದಿರೋದು. ಸರ್, ನಿಮಗೆ ಧನ್ಯವಾದಗಳು. ದಕ್ಷ ಆನೆನೂ ಕೂಡ ಯಶಸ್ವಿಯಾಗಿ ನೀವು ಅಂದ್ರೆ ರೇಡಿಯೋ ಕಾಲರ್ನ ಅಳವಡಿಕೆ ಮಾಡಿದ್ರಿ. ಅದೇ ರೀತಿ ಈಗ ಇಲ್ಲಿ ಈ ಆನೆನೂ ಕೂಡ ಯಶಸ್ವಿಯಾಗಿ ಕಾರ್ಯಾಚರಣೆನ ಮುಗಿಸಿದ್ದೀರಾ. ಸರ್, ಯಾವ ಉದ್ದೇಶಕ್ಕೋಸ್ಕರ ಕಾರ್ಯಾಚರಣೆ ಮಾಡಿದ್ರಿ ಸರ್?
Thank you. ಇದು ತಮಗೆ ಮೊನ್ನೆ ಸಾಯಂಕಾಲ 4 ಗಂಟೆಗೆ ಒಂದು ಜಾನಕಿ ರಾಧಾಕೃಷ್ಣ ಅಂತ ಒಂದು ಮಹಿಳೆ, ಕಾರ್ಮಿಕ ಮಹಿಳೆ, ಏನು ಕಾಫಿ ಬೀಜಗಳನ್ನು ಕೊಯ್ಲು ಮಾಡಿಕೊಂಡು ತಾವರು ಮನೆಗೆ ಹೋಗ್ಬೇಕಾದ್ರೆ ಆನೆ ಆ ಒಂದು ಓಣಿಯಲ್ಲಿ ಪಾಸ್ ಆಗ್ಬೇಕಾದ್ರೆ ಈ ಆನೆ ಸಡನ್ನಾಗಿ ಅದ್ರ ಮೇಲೆ ಒಂದು ಸ್ವಲ್ಪ ಘಾಸಿಗೊಳಿಸಿತ್ತು. ಘಾಸಿಗೊಳಿದಾದ್ಮೇಲೆ ಅವರು ಹಾಸ್ಪಿಟ್ಲಿಗೆ ತಗೊಂಡೋಗ್ಬೇಕಾದ್ರೆ ತಮ್ಮ ಕೊನೆಯ ಉಸಿರನ್ನು ಎಳೆದ್ರು. ಆ ನಿಟ್ಟಿನಲ್ಲಿ ಈ ಆನೆಯನ್ನು ಮೂಲ ಏನಂತ ನೋಡಿದಾಗ ಸುಮಾರು 2 ವರ್ಷದ ಕೆಳಗಡೆ ಈ ಆನೆ ಇದೇ ಭಾಗದಲ್ಲಿ ಓಡಾಡ್ಕೊಂಡಿದೆ ಅಂತ ಖಾತ್ರಿ ಆಯಿತು. ಇದು ವಿಡಿಯೋ ಕ್ಲಿಪ್ಪಿಂಗ್ಸ್ ಮತ್ತು ಫೋಟೋಗಳ ಆಧಾರದ ಮೇಲೆ ನಾವು ಇದನ್ನು ಇದೇ ಆನೆ ಅಂತ ಗುರುತಿಸ್ಕೊಂಡ್ವಿ. ಇದಕ್ಕೊಂದು ಹೆಸರು ಸಹ ಇಟ್ವಿ. ನಿನ್ನೆ ಬೆಳಗ್ಗೆ ನಾವು ಚೀಫ್ wild life ವಾರ್ಡನ್ನ ಸಾಹೇಬ್ರ ಗಮನಕ್ಕೆ ತಂದು ಇದರ ಚರ್ಯೆಯನ್ನು ಗುರುತಿಸ್ಕೊಂಡು ಇದೇ ಆನೆಯನ್ನು ಖಾತ್ರಿ ಪಡಿಸ್ಕೊಂಡು ಇದೇ ಜಾಗದಲ್ಲಿ ಇದೆ ಅಂತ ಖಾತ್ರಿ ಆಯಿತು ನಮಗೆ. ಆ ನಿಟ್ಟಿನಲ್ಲಿ ಟೀಮ್ ಟು ಅಂದರೆ ನಮಗೆ 8 ಆನೆ ಇರುತ್ತೆ. ಆ ಆನೆಗಳು ವಿವಿಧ ಕ್ಯಾಂಪ್ಗಳಿಂದ ತಗೊಂಬಂದು ಆ ಕ್ಯಾಂಪ್ಗಳ ಆಧಾರದ ಮೇಲೆ ನಾವು ಇವತ್ತು ಟೀಮ್ ರಚಿಸ್ಕೊಂಡ್ವಿ. ಈ ಆನೆಯನ್ನು ಇವತ್ತು ಬೆಳಗ್ಗೆ ನಾವು 6, 6:30ರಿಂದ ನಾವು ಆ ಒಂದು ಜಾಗದಲ್ಲಿ ಕೂರಿಸಿದ್ವಿ. ಅದು ಹೇಗೋ ಅರ್ಲಿ ಮಾರ್ನಿಂಗ್ ಈ ಕಡೆ ಮೂವ್ ಆಯಿತು. ಮೂವ್ ಆದಮೇಲೆ ದೇವರಪುರ ಆಡಿಯಲ್ಲಿ ಖಾತ್ರಿ ಪಡಿಸ್ಕೊಂಡ್ವಿ. ಇದ್ರ ಜೊತೆಗೆ ಇನ್ನೆರಡು ಆನೆ ಇತ್ತು, ಅಯ್ಯಪ್ಪ ಮತ್ತು ಇನ್ನೊಂದು ಗಂಡ ಆನೆ. ಇದು ಅದನ್ನು ಮಾಡಲಿಲ್ಲ, ಅದನ್ನು ಬೇರ್ಪಡಿಸಿದ್ವಿ.
ಅದನ್ನು ಕ್ಯಾಪ್ಚರ್ ಮಾಡಿಲ್ಲ ಸರ್, ಬೇರ್ಪಡಿಸಿದ್ದೀರಾ?
ಬೇರ್ಪಡಿಸ್ಕೊಂಡು, ಯಾಕಂದ್ರೆ ಪ್ರಾಬ್ಲಮೆಟಿಕ್ ಆನೆ ಅಷ್ಟು ಹಿಡಿಬೇಕಾಗ್ತದೆ. ಇದು ಕಳೆದ 8 ತಿಂಗಳುಗಳಿಗೆ ಗೌರಿ ಅನ್ನೋ ಒಂದು ಮಹಿಳೆಯನ್ನು ಸಹ ಇದೇ ಭಾಗದಲ್ಲಿ ಅದಾಗಿತ್ತು ಅಂತ ಖಾತ್ರಿ ಆಯಿತು. ಸೊ ವಿಡಿಯೋ ಕ್ಲಿಪ್ಪಿಂಗ್ಸ್ ಅದಾದಮೇಲೆ ಅದನ್ನು ಕನ್ಫರ್ಮ್ ಮಾಡಿಕೊಂಡು ಒಂದು ಡಿಸಿಷನ್ ತೊಗೊಂಡ್ವಿ. ಇವತ್ತು ಇದನ್ನು ಒಂದು ಮಾಡಿ ಕ್ರಾಲ್ಗೆ ಹಾಕೋಣ ಅಂತೇಳಿ. ಆ ನಿಟ್ಟಿನಲ್ಲಿ ಎಲ್ಲರೂ ನಾವು ಸೇರಿಕೊಂಡು ಈ ಒಂದು ಆನೆಯನ್ನು ಇಲ್ಲಿದ್ದ ನಾವು ಈಗ ಏನು ದುಬಾರೆ ಎಲಿಫೆಂಟ್ ಕ್ಯಾಂಪ್ಗೆ ನಾವು ಸಾಗಾಣಿಕೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಸರ್, ಈ ಆನೆಗೆ ಏನಂತ ಹೆಸರಿಟ್ಟಿದ್ದೀರಾ ಸರ್?
ಇದಕ್ಕೆ ವೇದ ಅಂತ ಇಟ್ವಿ. ಇದು ಪಡಿಯಪ್ಪನಂತ ಒಂದು ಜೊತೆಗಿಡಬೇಕು ಅಂತಂದು ಕೊನೆಗೆ ವೇದ ಅಂತ ನಾವು ನಮ್ಮ ಹಂತದಲ್ಲಿ ಡಿಸಿಷನ್ ತಗೊಂಡು ಯಾಕೆ ಗುರ್ತು ಮಾಡಿಬಿಟ್ವಿ.
ವೇದ ಅಂತ ಅಂತಂದರೆ
ಈಗ ಸುಮಾರು ಒಂದು ವರ್ಷದ ಎಲ್ಲ ವಿಡಿಯೋಗಳು, ಫೋಟೋಗಳನ್ನು ಕ್ಲಿಪ್ಪಿಂಗ್ ಸಾರ್ಟ್ ಔಟ್ ಮಾಡಿದಾಗ ಇದು ವೇದ ಅಂತ ನಾವು ಗುರುತಿಸ್ಕೊಂಡು ಇದನ್ನು ಖಾತ್ರಿ ಮಾಡ್ಕೊಂಡ್ವಿ.
ಎಷ್ಟು ಏಜ್ ಸರ್ ಈಗ ಅದಕ್ಕೆ?
ಸುಮಾರು 40ರಿಂದ 43 ವರ್ಷ ಅಂತ ನಾವು ಖಾತ್ರಿ ಪಡಿಸ್ಕೊಂಡಿದ್ವಿ.
ಖಾತ್ರಿ ಪಡಿಸ್ಕೊಂಡಿದ್ದೀರಾ ಸರ್. ಈಗ ದುಬಾರೆ ಕ್ರಾಲ್ಗೆ ಹಾಕ್ತೀರಾ?
ದುಬಾರೆ ಕ್ರಾಲ್ಗೆ ಮಡಿಕೇರಿ DFR ಒಪ್ಪಿಸಿ ಈಗ ಅಲ್ಲಿಗೆ ಆ ವ್ಯವಸ್ಥೆ ಮಾಡ್ತಾ ಇದೀವಿ. ಕ್ರಾಲ್ ರೆಡಿ ಆಗ್ತಾ ಇದೆ. ಇಲ್ಲಿಂದ ಅಲ್ಲಿಗೆ ಹೋಗೋದ್ರೊಳಗೆ ಅದೆಲ್ಲ ಒಳಗೆ ಹಾಕ್ಲಿಕ್ಕೆ ವ್ಯವಸ್ಥೆ ಇದೆ.
ಕ್ರಾಲ್ ರೆಡಿ ಆಗುತ್ತೆ.
ಅವರು ತರಬೇತಿ ಕೊಟ್ಟು ಮುಂದಿನ ಕ್ರಮಗಳಿಗೆ ಉಪಯೋಗಿಸ್ಕೊಳ್ತಾರೆ. ಆಮೇಲೆ Healthy ಆಗಿದೆ, ಯಾವುದೇ ಘಾಸಿ ಆಗಿಲ್ಲ, ಯಾವುದೇ ಇದಿಲ್ಲ, ನಮಗೆ ಆ ನೋವಿಲ್ಲ.
Thank you sir. Healthy ಆಗಿದೆ, ಅದು ಮುಖ್ಯ.
ಇದು ಹೆಲ್ತಿ ಆಗಿದೆ ಅನ್ನೋದನ್ನ ನಾವು ಖಾತ್ರಿ ಪಡಿಸ್ಕೊಳ್ತಾ ಇದೀವಿ.
ಪಡಿಸ್ಕೊಂಡಿದ್ದೀರಾ.
ಯಾಕಂದ್ರೆ ಅರವಳಿಕೆ ಕೊಟ್ಟರು ಸಹ ಹಾಗೆ ರಿಕವರಿ ಆಗಿ ಹೆಲ್ತಿ ಆಗಿ ನೋಡಿದ್ರಿ ತಾವೆಷ್ಟು ಪುಂಡ ಆನೆ ಆಗಿದ್ರೆ ಓಡಾಡ್ತಾ ಇದೆ, ಬಟ್ ಹೆಲ್ತಿ ಆಗಿದೆ. ಮೇಡಮ್.
ಹೆಲ್ತಿ. ಶಾರ್ಪ್ ಶೂಟ್ ಯಾರು ಸರ್? ಶಾರ್ಪ್ ಶೂಟ್ ಮಾಡಿದ್ದಾರೆ sir?
Doctor Ramesh ಅವರು.
Ramesh. Thank you sir, thank you so much.
Thank you, ಧನ್ಯವಾದಗಳು.
Thank. ಕಳೆದ 7-8 ತಿಂಗಳಿಂದನೇ ಈ ಒಂದು ವೇದ ಅನ್ನುವ ಆನೆಯನ್ನು ಕ್ಯಾಪ್ಚರ್ ಮಾಡಬೇಕು ಅಂತ ಅರಣ್ಯ ಸಿಬ್ಬಂದಿಗಳು ಪ್ರಯತ್ನನ ಪಟ್ಟಿದ್ರು. ಆದರೆ ಮೊನ್ನೆ ಯಾವಾಗ ಜಾನಕಿ ಎನ್ನುವ ವೃದ್ಧೆಯನ್ನ ಈ ಒಂದು ಆನೆ ಹತ್ಯೆ ಮಾಡ್ತೋ ಅದಾದ ಮೇಲೆ ಇಲ್ಲ ಹಿಡಿಲೇಬೇಕು ಅಂತ ಇವತ್ತು ಮಧ್ಯಾಹ್ನ ಶುರುವಾದಂಥ ಕಾರ್ಯಾಚರಣೆ ಯಶಸ್ವಿಯಾಗಿ ಈ ಸಂಜೆ ಮುಗ್ದಿದೆ. ಈಗ ನೀವು ನೋಡ್ತಿರೋಂಥ ಆನೆಯನ್ನ ಈಗ ತುಂಬಿಸಿದರೆ ಕ್ರೇನ್ನ ಮೂಲಕ ಕ್ರೈನ್ನ ಮೂಲಕ ಲಾರಿಯ ಕ್ರಾಲ್ಗೆ ಹಾಕಲಾಗಿದೆ. ಇದನ್ನ ದುಬಾರೆ ಸಾಕಣೆ ಶಿಬಿರಕ್ಕೆ ಇವತ್ತು ಶಿಫ್ಟ್ ಮಾಡಲಾಗ್ತಿದೆ. ಅಲ್ಲಿನ ಕ್ರಾಲ್ಗೆ ಹಾಕಿ ಪಳಗಿಸ್ತಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ನಮ್ಮ ದುಬಾರೆ ಕ್ಯಾಂಪಲ್ಲಿ ಸಾಕಷ್ಟು ಆನೆಗಳಿವೆ ಇದಾವೆ, ಕುಮ್ಕಿ ಆನೆಗಳು. ಈಗ ಆಲ್ರೆಡಿ ರಾಜನು ಬಬ್ರು ಆನ ಇದಾವೆ, ಮತ್ತೆ ಕ್ರಾಲಲ್ಲಿ ಇನ್ನೆರಡು ಆನೆಗಳಿದಾವೆ. ಅದ್ರ ಜೊತೆಗೆ ಈ ಆನೆನೂ ಕೂಡ ಹೋಗುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಇದು ಯಾವ ಥರ ಆನೆ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ಕಥಾಹಂದರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.